ನಿಮ್ ಪ್ರಕಾರ ಯಾರು ಪ್ರಧಾನಿ ಆಗ್ಬೇಕಂತ ಆಸೆ ಐತಿ ಅಥವಾ ಯಾವ ಪಕ್ಷ ಅಂತ ಹೇಳ್ರಿ?
ನನ್ನ ಪಕ್ಷ
ಇಲ್ಕೆ ಹೇಳ್ರಿ, ನೀವು ಹೇಳ್ರಿ ಮೊದಲ.
ನನಗೇನು ಗೊತ್ತಿಲ್ಲ ಬಿಡ್ರಿ.
ಹೇಳ್ರಿ, ಯಾವ ಪಕ್ಷ?
ನಾನಂತೂ ನಾನಂತೂ ನ್ಯೂಸ್ ನೋಡಿಲ್ರಿ.
ನ್ಯೂಸ್ ಓದಿಲ್ಲ ಅಂದ್ರೆ ನೀವು ನೀವು ಬಿಡುದಿಲ್ಲ ನಾ ನಿಮ್ಗೆ. ಹೇಳ್ರಿ.
ಐಶ್.
ಐಶ್ ಇಲ್ಲ ನಾ ಪ್ರಿಯಾ. ಮೋದಿ ಅವ್ರ ಆಗ್ಬೇಕು, ರಾಹುಲ್ ಗಾಂಧಿ ಅವ್ರ ಆಗ್ಬೇಕು, ಬಿಜೆಪಿನೋ ಕಾಂಗ್ರೆಸ್ನೋ?
ನನ್ನ ಪ್ರಕಾರ ಕಾಂಗ್ರೆಸ್ ರಾಹುಲ್ ಗಾಂಧಿ ಆಗ್ಬೇಕು.
ಯಾವ ಪಕ್ಷಕ್ಕೆ ನಿಮ್ ಒಲವು ಜಾಸ್ತಿ ಐತ್ರಿ?
ಸೆಂಟ್ರಲ್ ಗೌರ್ಮೆಂಟ್ ಬಿ ಜೆ ಪಿನ ಮೇಡಮ್.
ವೋಟರ್ I D ಐತ್ರಿ?
ಐತ್ರಿ.
ಪಕ್ಕ?
ಪಕ್ಕ.
ಈ ಸರಿ ನೀವು ಓಟ್ ಯಾರೇ ಹಾಕ್ಬೇಕಂತದಿರಿ?
B J P.
ಯಾಕ್ರಿ?
ಅಂದ್ರೆ ನಮ್ಗೆ ಶ್ರೀರಾಮ್ ಸೇನೆದ ಇದು ಬಾಯ್ ಅದಕ್ಕೆ ಸಂಬಂಧ.
ಶ್ರೀರಾಮ್ ಸೇನೆ ರಾಮ ಮಂದಿರ ಕಟ್ಟಿದ್ದು ಎಷ್ಟು ಖುಷಿ ಐತ್ರಿ?
ಹಾಂ, ಭಾಳ ಫುಲ್ ಫುಲ್ ಖುಷಿ.
ಹಾ, ನೀವು ಈ ಸರಿ ಒಂದು ಚಾನ್ಸ್ ಕಾಂಗ್ರೆಸ್ಸಿಗೆ ಹಾಕಿ ನೋಡ್ರಿ.
ಹೌದು, ಇಪ್ಪತ್ತು ಇಪ್ಪತ್ತೈದು ವರ್ಷ ಅವರ ಆಳಿದಾರ. ಹೋದ ಸಲ ಇಪ್ಪತ್ತೈದು ವರ್ಷ ಆಗೈತೆ ರೀ.
ಇಪ್ಪತ್ತೈದು ವರ್ಷ ಹಾ,
ಐದು ಸಲ ಬಂದವ್ರೆ, ಏನ ಏನು ಮಾಡಿದಾರೆ?
ಈ ಸರಿ ಮಾಡ್ತಾರ್ರಿ. ಅಂಡರ್ ಎಸ್ಟಿಮೇಟ್ ಯಾಕೆ ಮಾಡ್ತೀರಿ ನೀವು?
ಹ್ಞೂ, ನಾವು ಬಿ ಜೆ ಪಿಗೆ
ಏನು ಗ್ಯಾರಂಟಿ ಅವ್ರು ಮಾಡ್ತಾರಲ್ರಿ.
ಚಾನ್ಸ್ ಕೊಟ್ಟು ನೋಡ್ರಲ್ಲ.
ಹಾಕ್ತೇವೆ ರೀ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮತಕ್ಷೇತ್ರ ಆಗಿದಂತ ಹಿರೇಬಾಗೇವಾಡಿಗೆ ಬಂದೀವಿ. ಬರ್ರಿ, ಅಲ್ಲೊಂದಿಷ್ಟು ಮಂದಿ ಕುಂತಾರ. ಇಷ್ಟು ಉರಿ ಬಿಸಿಲಾಗ ತಂಪಿಗೆ ಆರಾಮ್ ನೆಳ್ಳಿ ಕುಂತಾರ. ಅವ್ರನ್ನ ಹೋಗಿ ಮಾತಾಡ್ಸೋಣಂತ. ಈಗ ಲೋಕಸಭೆ ಎಲೆಕ್ಷನ್ ಬರಾತೈತ್ರಿ, ಅದಕ್ಕ ನಿಮಗ್ ಏನ್ ಅನಸ್ತೈತಿ? ಯಾರ್ ಬಂದ್ರ ಚಲೋ? ಈಗ ಇದ್ದವ್ರ ಇದ್ರನ ಚಲೋನು?
ಹೌದ್ರಿ, ನಾವು ಈಗ ಮೂರು ಎರಡು ವರ್ಷ ನೋಡಿದೆವು, ಅವ ಚಲೋ ಮಾಡ್ಯಾನ.
ಹಾ, ಯಾರ್ರಿ?
ಈಗ ಮೋದಿ ಮೋದಿಗೆನ ಮಾಡೋರು ನಾವು.
ಹಾ, ಅಲ್ರಿ, ಮತ್ತಿಲ್ಲಿ ಲಕ್ಷ್ಮೀ ಅಕ್ಕಾರ ಅದಾರಲ್ರಿ.
ಅದಾರಲ್ಲ ಅವರು, ಅವ್ರಿಗೆ ಇದು ಬೇಕಾಗಿತ್ತು, ಅದನ್ನು ಮಾಡಿದೆವು. ಈ ಮ್ಯಾಗಿಂದ ಏನತ್ತಲ್ಲ ಅದನ್ನು ಮಾಡೋರು.
ಅದೇನು ಅದೇನು ನೋಡಿರಿ, ಕಾಂಗ್ರೆಸ್ಸನ್ನು ಚಲೋ ಐತಿ, ಬಿ ಅದೇನು ಅದಕ್ಕೇನಿಲ್ಲ, ಅಡ್ಡಿಲ್ಲ. ಅದೇನು ಎಲ್ಲರೂ ಅನುಕೂಲ ಚಲೋ ಐತಿ ಇಟ್ಟಿದಾರು ಎಲ್ಲರೂ ಹೆಣ್ಮಕ್ಳಿಗೆ ಖುಷಿ ಐತಿ ಅಷ್ಟೇ, ಮತ್ತೇನಿಲ್ಲ.
ಖುಷ್.
ಏನು ಅನಸ್ತೈತ್ರಿ, ಕಾಂಗ್ರೆಸ್ ಚಲೋ ಐತ್ರಿ. ಅಟ್ ದುಡ್ಯಾಕ ಹೊಲಕ್ಕೆ ಬರೋ ಮಂದಿ ಎಲ್ಲ ಕಡಿಮೆ ಮಾಡಿಬಿಟ್ಟಾರ. ಎರಡು ಸಾವಿರ ರೂಪಾಯಿ ಫ್ರೀ, ಅಕ್ಕಿ ಫ್ರೀ, ಯಾರು ದುಡ್ಯಾಕ ಹೊಲಕ್ಕೆ ಬರುವಲ್ರಿ.
ಅಲ್ಲಿ ನನಗ ಅರ್ಥ ಆಗ್ಲಿಲ್ರಿ. ಕಾಂಗ್ರೆಸ್ ಚಲೋ ಐತಿ, ಯಾರು ಹೊಲಕ್ ಬರ
ಚಲೋ ಐತಿ ಅನ್ನಕ್ ಮತ್ತೆ ರೈತರನ್ನೆಲ್ಲ ಹದಗೆಡ್ಸೇ ಬಿಟ್ರಿ ಚೊಕ್ರಿ. ದುಡ್ಯಾಕ ಯಾರು ಮಂದಿ ಬರುವಲ್ರಿ. ಎರಡು ಎರಡು ಸಾವಿರ ರೂಪಾಯಿ ಕೊಟ್ಟವ್ರ ಮನ್ಯಾಗ ಕುಂದ್ರಾಕ ಹೇಳ್ಬಿಟ್ಟಾರ.
ಹೆಣ್ಮಕ್ಳಿಗೆ ಐತಿ, ಗಂಡ ಮಕ್ಳಿಗೆ ಕೊಟ್ಟಿಲ್ಲ ಅವರು. ಗಂಡ ಮಕ್ಳು ದುಡಿಬೋದು.
ಅದಾರಿ ಹೆಣ್ಮಕ್ಳು ಕಳೆ ತೆಗ್ಯಾರನ ಹೆಣ್ಮಕ್ಳು ಅವ್ರ ಮನ್ಯಾಗ ಕುಂತಾರೆ. ಫ್ರೀ ಅಕ್ಕಿ ಕೊಡ್ತಾರು, ತಿಂತಾರು, ಎರಡು ಸಾವಿರ ರೂಪಾಯಿ ಬರ್ತಾವು, ಅಡ್ಡಾಡ್ತಾವು. ಆಟ್ರೊಳಗೆ ಬಸ್ ಫ್ರೀ ಅಣ್ಣ ಅಂತಲೇ ಅವನೇ ಎರಡು ಸಾವಿರ ತೊಗೊಂಡು ಅಡ್ಡಾಡಕ್ ಹೊಂಟ್ಬಿಟ್ಟಾರು. ಕಳೆಯಕ್ಕೆ ಯಾರು ಬರುವಲ್ರು, ಹೊಲಗಳು ಪಡ ಬೀಳತ್ತಾವ.
ಅದಕ್ಕೆ ಏನ್ ಮಾಡಿದ್ರ ಚಲೋ ಅಂತೀರಿ?
ಎಲ್ಲಾರು ಬಿ ಜೆ ಪಿ ಮಾಡ್ಬೇಕ್ರಿ. ನಮ್ಮ ದೇಶ ಉಳಿಬೇಕಂದ್ರೆ ಬಿ ಜೆ ಪಿನ ಮಾಡ್ಬೇಕ್ರಿ.
ಯಪ್ಪ, ನೋಡಿದ್ರಲ್ಲ ಎಷ್ಟೊಂದ್ ಗಂಡ್ಮಕ್ಳು ಕುಂತಿದ್ರಲ್ಲಿ, ಅವ್ರ ವಿಚಾರ ತಿಳ್ಕೊಂಡ್ರಿ. ಇಲ್ಲೇ ಶ್ರೀ ಶಕ್ತಿ ಸಂಘದವ್ರ ಹೆಣ್ಮಕ್ಳು ಕುಂತಾರ, ಬರ್ರಿ ಅವ್ರಿಗೂ ಮಾತಾಡ್ಸೋಣಂತ.
ಈಗ ಮುಂದೆ ಬರುವ ಚುನಾವಣೆದಾಗ ನಿಮ್ ಪ್ರಕಾರ ಯಾರು ಬಂದ್ರ ನಿಮಗ ಅನುಕೂಲ ಆಕೈತಿ?
ನೋಡ್ರಿ, ಇವಾಗ ನೋಡ್ರಿ, ಆರ್ಸಿ ಬರೋ ಮಟ್ಟ ಎಲ್ಲರೂ ಮಾಡ್ತೇನೆ ಅನ್ನೋರೇ ಇದ್ದಾರೆ. ಮಂಗಳಾ ಮೇಡಮ್ನು ಅಷ್ಟೇ ನಮ್ಗೆ, ಮಿಕ್ಕಿ ಮೇಡಮ್ನು ಅಷ್ಟೇ ನಮ್ಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ನು ಅಷ್ಟೇ ನಮ್ಗೆ. ಮಾಡೋರೇ ಯಾರು ಇಲ್ಲ. ಬ ಆರ್ಸಿ ಬರೋ ಮಟ್ಟ ಹೇಳ್ತಾರೆ, ಆಶ್ವಾಸನೆ ಕೊಟ್ಟು ಹೋಗ್ತಾರೆ, ಯಾರೂ ಮಾಡೋದಿಲ್ರಿ ಮೇಡಮ್.
ಪ್ರಕಾರ ಈ ಸರಿ ನಾ ಇವ್ರಿಗೆ ತಂದೆ ಅಂದ್ರ ನಾ ಬಾಯ್ ಬಿಟ್ಟು ಇವ್ರಿಗೆ ಹೇಳಿ ನಾನು ಕೆಲಸ ಮಾಡ್ಕೋತ್ನಪ್ಪ ಅಂತೇಳಿ ನಿಮ್ಗೆ ಧೈರ್ಯ ಯಾರ ಮ್ಯಾಗ ಐತ್ರಿ?
ಆರಿಸ್ಕೊ ಕೊಟ್ಟು ಒಂದು ಟ್ರಾಕ್ಟರ್ ಸದಕ್ ಮಾಡೋದಿಲ್ಲ, ಕಾಲಾನ್ ಕಸ ಹಂಗ್ ದಾಟಿ ಹೋಗಿ ಬಿಡ್ತಾರ.
ಯಾರ್ರಿ?
ಆರಿಸಿ ಬಂದಾರು. ಹೌದ್ರಿ, ನಾವೇನು ಕಾಲಾನ್ ಕಸ ಕಂಡಿದ್ದೆವು? ರೋಡ್ ನೋಡೋಗ್ರಿ, ನಮ್ಮ ನಮ್ಮ ಬಾಗಿಲುಗಳು ನೋಡೋಗ್ರಿ, ರೋಗ ಬಂದು ಸಾಯತ ಮ ದನ ಕರ ಮಕ್ಕಳ ಮರಿ. ಕುಡಿಯಾಕ ನೀರಿಲ್ಲ, ನೀರಿನ ಅನುಕೂಲ ಮಾಡ್ರಿ, ನಳ ಕುಂಡ್ರಸ್ರಿ.
ಯಾರ್ರಿ?
ಮೋದಿಗೆ ಹಾಕೋರು ನಾವು.
ಯಾಕ್ರಿ?
ಅವ ಮಾಡಿ ನಮಗೆಲ್ಲ ಕುಡಿಯಾಕ ನೀರು ಮಾಡ್ಬೇಕು ರೀ, ಓಪನ್ ಮಾಡ್ಬೇಕು ರೀ, ಎಲ್ಲ ಮಾಡಿದ್ದಿಂದ ನಾವು ಅವಕ್ಕೆ.
ಹಾ, ಓ, ಇವ್ರು ಮಾಡಿಸ್ಕೋಬೇಕಂತ ಓಟ್ ಹಾಕತ್ತಾರ.
ಹಾಂ, ಹೌದ್ರಿ ಮತ್ತು ರೀ.
ನೀವ್ರಿ ಯಾಕ್ರಿ?
ನಾವು ಮೋದಿಗಿನ ಹಾಕವ್ರಿ, ನಾವು ಮತ್ತು ಅವ್ರು ಮಾಡ್ತಾರ್ರಿ ಹಂಗೆ ಎಲ್ಲ ಕೆಲಸಗಳು ಮಾಡಿದಾರ್ರಿ ಅವ್ರು.
ಮಾಡ್ ಇವ್ರ ಮಾಡ್ ಇವ್ರು ಮಾಡ್ ಇವ್ರು ಮಾಡಿಸ್ಕೋತೀನಿ ಅನ್ನತ್ತಾರ, ನೀವು ಮಾಡ್ತಾರ ಅನ್ನತ್ತೀರಿ.
ಹೌದ್ರ, ಮಾಡಿದಾರ್ರಿ. ನಮ್ಗೆ ಅನೇಕ ಕೆಲಸಗಳು ಅವರಿಂದ ಆಗಿದಾವ. ಜ ಎಲ್ಲ ಜಗತ್ತಕ್ಕೆ ಆಗಿದಾವ ಅವ್ರ ಕೆಲಸ.
ಡನ್.
ಅವನಂತ ದೊಡ್ಡ ಕೆಲಸ ಯಾರು ಮಾಡಿಲ್ಲ, ಅವ್ರಂಗೆ ಮಾಡೋರು ಇಲ್ಲ, ಮಾಡ್ತಾರ್ರಿ. ಅವ್ರಿಗೆ ನಾವು ಓಟ್ ಹಾಕವ್.
ನೀವ್ ಹೇಳ್ರಿ.
ನಾವು ಮೋದಿಯವ್ರಿಗೆ ಹಾಕೋದು.
ಮೋದಿ ಅವರಿಗೆ.
ನಮ್ಮ ಕಡೆ ಇದನ್ನು ಎಣ್ಣೆ, ಬ್ಯಾಳೆ, ಗ್ಯಾಸ ಎಲ್ಲ ಇದನ್ನು ಕಡಿಮೆ ಮಾಡೋರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.